ಡಿಸೆಂಬರ್ 2ರಂದು ನಡೆಯಲಿರುವ ಹನುಮ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲು ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ ಗೌಡ ಅವರ ಸಮ್ಮುಖದಲ್ಲಿ ಸಭೆ ನಡೆಸಲಾಯಿತು. ಕುಶಾಲನಗರ ದಶಮಂಟಪ ಸಮಿತಿ ಅಧ್ಯಕ್ಷ ಎಂಡಿ ಕೃಷ್ಣಪ್ಪ ಮತ್ತು ಮಡಿಕೇರಿ ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಅವರ ನೇತೃತ್ವದಲ್ಲಿ ಸಭೆ ನಡೆಯಿತು. ಈ ಸಂದರ್ಭ ಎಂಡಿ ಕೃಷ್ಣಪ್ಪ ಮಾತನಾಡಿ, ಕಳೆದ ಬಾರಿ ಆದ ನ್ಯೂನತೆಗಳನ್ನು ಸರಿಪಡಿಸಿಕೊಂಡು ಈ ಬಾರಿ ಅದ್ದೂರಿಯಾಗಿ ಆಚರಣೆ ಮಾಡಲು ಊರಿನ ಪ್ರಮುಖರು, ಗಣ್ಯ ವ್ಯಕ್ತಿಗಳು, ರಾಜಕೀಯ ಮುಖಂಡರು ಕೈಜೋಡಿಸಿ ಅಂತ ಮನವಿ ಮಾಡಿಕೊಂಡ್ರು.
ನಗರ ಹಾಗೂ ಸುತ್ತಮುತ್ತಲ ಗ್ರಾಮಗಳ ದಾನಿಗಳ ಸಹಾಯದಿಂದ ನಾವು ಅದ್ಧೂರಿಯಾಗಿ ಒಂದು ಈ ಹನುಮ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹಾಗೂ ಅದೇ ರೀತಿ ಈ ಸಲನೂ ಕೂಡ ಇನ್ನೂ ಅದ್ಧೂರಿಯಾಗಿ ನಾವು ಆಚರಣೆ ಮಾಡಬೇಕು ಅಂತ ಕುಶಾಲನಗರದ ಪ್ರಮುಖರು ಹಾಗೂ ಮಂಟಪ ಸಮಿತಿ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು, ವಿವಿಧ ರಾಜಕೀಯ ಮುಖಂಡರುಗಳು, ಸಂಘ ಸಂಸ್ಥೆಯ ಪದಾಧಿಕಾರಿಗಳನ್ನು ಕರೆದು ಡಿಸೆಂಬರ್ 2ನೇ ತಾರೀಕು ನಡೆಯುವ ಈ ಒಂದು ಐತಿಹಾಸಿಕ ಹನುಮ ಜಯಂತಿಯನ್ನು ಇನ್ನೂ ಅದ್ಧೂರಿಯಾಗಿ ನಾವು ಆಚರಣೆ ಮಾಡಬೇಕು. ಅವರ ಹತ್ರ ಸಲಹೆಗಳು ಏನಾದರೂ ಈ ಒಂದು 6 ವರ್ಷದಲ್ಲಿ ಕೆಲವು ಸಣ್ಣ ಪುಟ್ಟ ತಪ್ಪುಗಳಾಗಿದ್ದರೆ ಅದನ್ನು ಸರಿಪಡಿಸ್ಕೊಂಡು ಯಾವುದು ತಪ್ಪಾಗಿದೆ ಅದನ್ನು ಸಲಹೆಗಳನ್ನ ಕೊಟ್ಟರೆ ಆ ಸಲಹೆಗಳನ್ನ ನಾವು ತಗೊಂಡು ಮುಂದಿನ ಏನು ಡಿಸೆಂಬರ್ 2ಕ್ಕೆ ನಡೆಯುತ್ತೆ, ಆ 2ಕ್ಕೆ ಅದನ್ನು ಸರಿಪಡಿಸಿ ಉತ್ತಮವಾಗಿ ನಾವು ಅದ್ಧೂರಿಯಾಗಿ ನಾವು ಒಂದು ಕಾರ್ಯಕ್ರಮವನ್ನು ಮಾಡುವಂತ ಹಾಕೊಂಡು ನಾವು ಈ ಒಂದು ಸಭೆ ಅಧ್ಯಕ್ಷರ ನೇತೃತ್ವ, ಶಾಸಕರ ನೇತೃತ್ವದಲ್ಲಿ ನಾವು ಸಭೆಯನ್ನು ಕರೆದಿದ್ದೀವಿ. ಹಾಗಾಗಿ ದಯಮಾಡಿ ಕಳೆದ ಬಾರಿ ಆದಂಥ ಕೆಲವು ಸಣ್ಣ ಪುಟ್ಟ ಸಮಸ್ಯೆ ತಪ್ಪುಗಳಾಗಿರ್ತವೆ. ಈಗ ಅದು ನಮ್ಮ ಫಾರೆಸ್ಟ್ ಭಾಸ್ಕರ್ ಮೊನ್ನೆ ನಾವು ಸಭೆ ಮಾಡಿದಾಗ.
ಈ ಸಂದರ್ಭ ಮಾತನಾಡಿದ ಶಾಸಕ ಡಾಕ್ಟರ್ ಮಂತರ್ ಗೌಡ, ಕಳೆದ ಬಾರಿ ಸಾವಿರಾರು ಜನ ಆಗಮಿಸಿದ್ದು ಸರಿಯಾದ ಊಟದ ವ್ಯವಸ್ಥೆ ಮಾಡಲು ಸಾಧ್ಯವಾಗಲಿಲ್ಲ. ಈ ಬಾರಿ ಅಚ್ಚುಕಟ್ಟಾಗಿ ಊಟದ ವ್ಯವಸ್ಥೆ ಮಾಡಲು ಆಹಾರ ಮೇಳ ಮಾಡಲು ಸಲಹೆ ನೀಡಿದರು.
ಟೆಂಪಲ್ ವತಿಯಿಂದ 1,000 1,000 15,000 ಜನ ತಿನ್ಬೋದು ಅಂತ ನನ್ನ ಅಭಿಪ್ರಾಯ. ಅವತ್ತು ಅನ್ನದಾನ ಇವರೇ ಮಾಡ್ತಾರೆ. ಅದ ನಂತರ ಇನ್ನೊಂದ್ಸರಿ ಅನುದಾನ ಮಾಡಕ್ ಹೋದ್ರೆ ಕಷ್ಟ ಅಂತ ನನ್ನ ಅಭಿಪ್ರಾಯ. ಅದರಲ್ಲಿ ಯಾಕಂತಂದ್ರೆ ಎಲ್ಲೆಲ್ಲೋ ಇಂದ ಬರ್ತಾರೆ, ಯಾವ ಯಾವ ಥರದ ಜನರು ಬರ್ತಾರೆ, ಅದು ನಿಮಗೂ ಗೊತ್ತಿದೆ. ವಿಷಯ ಇರ್ತದೆ ಅಂತ ಹೇಳ್ತಾ, ಹನುಮ ಜಯಂತಿ ಯಶಸ್ವಿಯಾಗಿ ನಡೀಲಿ ಅಂತ ಕೇಳ್ತಾ, ಸಮಿತಿಯ ಎಲ್ಲ ಅಧ್ಯಕ್ಷರಿರ್ಬೋದು, ಪದಾಧಿಕಾರಿಗಳು ಇರ್ಬೋದು, ಕಮಿಟಿಯವರೆಲ್ಲರೂ, ಗ್ರಾಮದ ಎಲ್ಲ ಹಿರಿಯರು ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕೈ ಜೋಡಿಸಿ. ಯಾಕೆ ಕೈ ಜೋಡಿಸಿ ಅಂತಂದ್ರೆ ಅಂತ ಅರ್ಥ ಮಾಡ್ಕೊಳ್ಳಿ. ದಾನಿ ಜಾಸ್ತಿ ಮಾಡ್ಕೊಳ್ಳಿ, ಪಾಪ ಕಷ್ಟಪಟ್ಟು ಏನೋ ಕೆಲಸ ಮಾಡ್ತಾರೆ. ನಮ್ಮ ಹುಡುಗರು ಬಂದಾಗ ಇರ್ಸು ಮುರ್ಸು ಮಾಡ್ಕೊಂಡು ಕಡಿಮೆ ಕೊಡಕ್ ಹೋಗ್ಬೇಡಿ, ಜಾಸ್ತಿನೇ ದಾನ ಮಾಡಿ ಅಂತ ಹೇಳ್ತಾ, ಯಾಕಂದ್ರೆ ನಿಮಗೆಲ್ಲ ಸೇರಿಸಿ ಹೇಳ್ತಾರೆ. ಮಾಮೂಲಿ ಎಲ್ಲ ಜಾಸ್ತಿ ಕೊಡಿ ಅಂತ ಹೇಳ್ತಾ ಇದ್ರು ಇಲ್ಲಿ. ನಾನು ಯಾವ ನಾನು ಯಾಕೆ ಹೋಯ್ತಲ್ಲ ಅಂತಂದ್ರೆ, ನೀವು ಹೇಳ್ದಂಗೆ, ಮಂಜು ಅವ್ರು ಹೇಳ್ದಂಗೆ ತಿರುಪ್ಕಾರ್ದು ನನ್ನ ಜವಾಬ್ದಾರಿ ಇಲ್ಲ. ಯಾವ ರೀತಿಲಿ ಮಾನದಂಡ ಮಾಡ್ತಾರೆ ಅದು ಟ್ರಾನ್ಸ್ಪರೆಂಟ್ ಆಗಿ ಮಾಡಲಿ ಅಂತ ನಾನು ಅಷ್ಟೇ ನನ್ನ ಅಭಿಪ್ರಾಯ. ಅದು ಬಿಟ್ರೆ ನಾನು ಅದಕ್ಕೆ ಬೇರೆ ರೀತಿ ನಾನು ಆ ತೀರ್ಪು ಲೆಕ್ಕಕ್ಕೆ ನಾನು ಹೊರಗಡೆ ಎಂಟರ್ ಆಗೋದಿಲ್ಲ. ಯಾಕಂದ್ರೆ 10, 9, 8 ಎಲ್ಲ ನಮ್ಮವರೇ. ನಾನು ಇವ್ರನ್ನ ಫೇವರ್ ಮಾಡೋಕ್ಕೆ, ಅವ್ರ ಫೇವರ್ ಮಾಡೋಕ್ಕೆ ಇಲ್ಲಿ ಗಂಟ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ಕಳೆದ ಬಾರಿ ಅದ್ದೂರಿ ಮಂಟಪಗಳನ್ನು ವೀಕ್ಷಣೆ ಮಾಡಲು ಸಾವಿರಾರು ಜನ ಕಾತುರದಿಂದ ಕಾಯ್ತಾ ಇದ್ರು. ಆದರೆ ತಡವಾಗಿ ಆಗಮಿಸಿದ ಮಂಟಪಗಳನ್ನು ವೀಕ್ಷಣೆ ಮಾಡಲು ಸಾಧ್ಯವಾಗಲಿಲ್ಲ. ಈ ಬಾರಿ ಆ ರೀತಿ ಆಗದಂತೆ ನೋಡಿಕೊಳ್ಳಲು ಸಮಿತಿಯ ಸದಸ್ಯರಿಗೆ ಸಲಹೆ ನೀಡಿದರು. ಭಾರತೀಶ್, ಅನುದೀಪ್, ಕುಶಾಲನಗರ ದಂಡಾಧಿಕಾರಿಯಾದ ಕಿರಣ್ ಗೌರಯ್ಯ, ಸಮಿತಿಯ ಪ್ರಮುಖರು ಈ ಸಂದರ್ಭ ಹಾಜರಿದ್ದರು.